ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋ ಎಲ್ಲರಿಗೂ thanks. ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಲೋ ಎವ್ರಿವನ್, ಇವತ್ತು ನಾವು ಕಾರೆಕುಡಿಲಿರೋವಂಥ ಒಂದು ಚಿದಂಬರಂ ವಿಲಾಸ್ ಅಂತ, ಅದು ತ್ರೀ ಸ್ಟಾರ್ ಪ್ರಾಪರ್ಟಿ, ತುಂಬ ಏನ್ಷೆಂಟ್, ಹೆಚ್ಚು ಕಮ್ಮಿ ಒಂದು ನೂರಿಪ್ಪತ್ತು ವರ್ಷ ಹಳೆಯದಾದಂಥ ಒಂದು ದೊಡ್ಡ ಪ್ರಾಪರ್ಟಿ. ಆ ಪ್ರಾಪರ್ಟಿನ ವಿಸಿಟ್ ಮಾಡೋಣಂತೆ ಅಂತ ಹೋಗಿದ್ದೀವಿ. ಸೊ ಆ ಪ್ರಾಪರ್ಟಿ ಎಂಟ್ರ್ ಆಗ್ತಿದ್ದಂಗೆ ಒಂದು welcome, ಅವ್ರ ಕಡೆಯಿಂದ ಒಂದು ಟ್ರೆಡಿಷ್ನಲ್ welcome ಇತ್ತು. ಆ welcome ಮಾಡಿದ್ರು. ಆದಮೇಲೆ ಒಂದು welcome drink ಕೊಟ್ಟರು. ಸೊ welcome drink ತೊಗೊಂಡು ಹಾಗೆ ಆ ಪ್ರಾಪರ್ಟಿನ ಕಣ್ಣಾಡಿಸ್ತಾ ಸುತ್ತು ನೋಡ್ತಾ ಇದ್ವಿ. ದೊಡ್ಡ ಪ್ರಾಪರ್ಟಿ, ಹೆಚ್ಚು ಕಮ್ಮಿ ಒಂದು ಒಂದು ಕಾಲು ಎಕರೆ ಇರ್ಬೋದು ಜಾಗ. ಅಷ್ಟು ದೊಡ್ಡ ಲ್ಯಾಂಡಲ್ಲಿ ಕಟ್ಟಿರೋ ಅಂಥ ಒಂದು ದೊಡ್ಡ ಮನೆ. ನಾವು ಫಿಲಮಲ್ಲಿ ನೋಡಿರ್ತೀವಿ, ಆಮೇಲೆ ಹಳೆ ಮನೆಗಳು ಅಂತ ಕೇಳಿರ್ತೀವಿ. ಈ ಥರ ಒಂದು ಹಳೆ ಮನೆ ನೋಡಿದಾಗ ಆಗ ಖುಷಿನೇ ಬೇರೆ ಅದು. ಸೊ ಹಾಗೆ ಒಂದು ರೌಂಡ್ ಮನೆ ರೌಂಡ್ ಹಾಕಿದ್ವಿ. ಅದಾದಮೇಲೆ ಊಟಕ್ಕೆ ಅಲ್ಲಿ ಚೆಟ್ಟಿನಾಡು ಕ್ಯೂಸಿನ್, ಅವ್ರು ಚೆಟ್ಟಿನಾಡು ಸ್ಪೆಷಲ್ ಎಲ್ಲನೂ ಊಟದಲ್ಲಿ ಬಡಿಸ್ತಾ ಇದ್ದರು. ಸೊ ಆ ಊಟ ಎಲ್ಲ ಎಂಜಾಯ್ ಮಾಡಿದ್ವಿ. ಊಟ ಎಂಜಾಯ್ ಮಾಡಿದ್ಮೇಲೆ ನಾವು ಚೆಕ್ ಇನ್ಗೆ ನಮಗೆ ರೂಮ್ ಕೊಟ್ಟಿದ್ದಿದ್ದು ಬಂದು room number one two one. So ಆ ರೂಮ್ ಹತ್ರಕ್ಕೆ ಬಂದ್ವಿ. ಒಂದು ಪೂಲ್ ಬೇರೆ ಇದೆ. ಪ್ರಾಪರ್ಟಿ ತುಂಬ ಚೆನ್ನಾಗಿತ್ತು, ನೀಟಾಗಿತ್ತು. ಸೊ ಬನ್ನಿ, ನಮ್ಮ ರೂಮ್ ಹೇಗಿದೆ ಅಂತ ಫಸ್ಟ್ ತೋರಿಸ್ಬಿಡ್ತೀನಿ.
ರೂಮ್ ಎಂಟರ್ ಆದ್ವಿ, ತುಂಬಾನೇ ಚೆನ್ನಾಗಿದೆ. ಆ್ಯಕ್ಚುಲಿ ಇದೊಂದು ದೊಡ್ಡ ಹಾಲ್ ಇತ್ತಂತೆ. ಆ ಹಾಲನ್ನು ಮತ್ತೆ ಪಾರ್ಟಿಷನ್ಸ್ ಮಾಡಿ ರೂಮಾಗಿ ಕನ್ವರ್ಟ್ ಮಾಡಿದ್ದಾರೆ. ಆದರೆ ಆ್ಯಂಟಿಕ್ ಫರ್ನಿಚರ್ನ ಮತ್ತೆ ಉಪಯೋಗಿಸ್ಕೊಂಡಿದ್ದಾರೆ. ನೋಡಿ, ಎಲ್ಲ ವುಡನ್ ಫರ್ನಿಚರು. ಈ ಡ್ರಾಸ್ ಅಂತೂ ಸೂಪರ್ ಆಗಿತ್ತು. ಎಷ್ಟು ಡೀಟೇಲ್ಡ್ ಆಗಿ ಮಾಡಿದ್ದಾರೆ ಅಂದರೆ ಪ್ರತಿಯೊಂದು ಚಿಕ್ಕ ಚಿಕ್ಕ ಡ್ರಾಸ್ ಕೂಡ ಓಪನ್ ಆಗುತ್ತೆ. ನೋಡೋದಕ್ಕೆ ತುಂಬಾನೇ ಖುಷಿ ಆಯಿತು. ರೂಮು ಹಳೆ ಕಾಲದ ವೈಬ್ಸ್ ಕೊಡ್ತಾ ಇದ್ರು ಮಾಡರ್ನ್ ಎಮ್ಯುನಿಟೀಸ್ ಇಂದ ತುಂಬಿತ್ತು. ಡ್ರೆಸ್ಸಿಂಗ್ ಟೇಬಲ್ಲು ಮತ್ತೆ ಇದು ಕಾರೆಕುಡಿ ಫೇಮಸ್, ತುಂಬಾನೇ ಪಾಪ್ಯುಲರ್ ಆಗಿರುವಂಥ ಸ್ನ್ಯಾಕ್ಸು, ಮುರ್ಕು ಚಕ್ಲಿ ಎಲ್ಲ. ಇದನ್ನ ಕೂಡ ಕಾಂಪ್ಲಿಮೆಂಟರಿ ನಮ್ಮ ಪ್ಯಾಕೇಜ್ನಲ್ಲೇ ಸೇರಿಸಿದ್ರು. ಇನ್ನು ವಾಶ್ರೂಮ್ ಬಂದು ಅದು ಅಷ್ಟೇ ಮಾಡ್ರನ್ ಮತ್ತೆ ಆಂಟಿಕ್ದು ಫ್ಯೂಷನ್ ಇದ್ದ ಹಾಗಿತ್ತು. ಬಾತ್ ಟಬ್ಬು, ಶವರ್ ಕ್ಯೂಬಿಕಲ್ಲು, ತುಂಬಾನೇ ಫೆಸಿಲಿಟೀಸ್ ಚೆನ್ನಾಗಿತ್ತು. ಅದಾದ್ಮೇಲಿಂದ ಒಂದು ಆಕ್ಟಿವಿಟಿ ಟೈಮ್ ಇತ್ತು, ಹೈ ಟೀ, ಕುಕಿಂಗ್ ಡೆಮೋ ಮತ್ತೆ ಹೌಸ್ ಟೂರ್. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ಅದನ್ನ ಜಾಯಿನ್ ಆದ್ವಿ.
You all know that uh, you are in a region called Chettinad. Okay, Chettinad, the name came after the community who lived here called Chettiars. Chettiars were originally from a place called Kaveri Poompattinam, a coastal town in Tamil Nadu, which is
Home tour bore ಆಗುತ್ತೇನೋ ಅನ್ಕೊಂಡ್ವಿ, ಬಟ್ ಎದ್ದೇಳಕ್ಕೆ ಮನ್ಸಾಗ್ಲಿಲ್ಲ. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅಲ್ಲಿ ಹಿಂದೆ ಕಾಣಿಸ್ತಾ ಇರೋಂಥ ಗ್ಲಾಸ್ ಇರ್ಬೋದು ಅಥವಾ ಪಿಲ್ಲರ್ಸ್ ಇರ್ಬೋದು, ಇದನ್ನೆಲ್ಲ ಇಂಪೋರ್ಟ್ ಮಾಡ್ಕೊಂಡಿರೋ ಅಂಥದ್ದು.
beautiful chariot on top of it. After carving the chariot, they carved this Beautiful pillars. After carving these beautiful pillars, between the gap of these pillars, they carved a goddess statue inside, a Amman statue, a goddess statue inside between these gaps.
ಇದು ಆ ಮನೆ ಮೈನ್ ಡೋರು. ಈ ಮೈನ್ ಡೋರು ಒಂದೇ ಸಿಂಗಲ್ ಲಾಗಿಂದ ಕೆತ್ತಿರೋಂಥದ್ದು. ಆ ಮನೆ ಬೀಗದಕ್ಕೆ ನೋಡಿ ಎಷ್ಟು ದೊಡ್ಡದಾಗಿದೆ.
And this is two hundred, so total is two hundred kgs. This is lock number one. This is lock number two. This is lock number three. So this itself is enough. Even an elephant can't break this door. The door to have extra protection. So the keys goes inside. So lock number four, lock number five, and lock number six.
ಅಬ್ಬಾ, ಎಷ್ಟೆಲ್ಲ ಸೆಕ್ಯೂರಿಟಿ ಮಾಡಿದಾರಲ್ವಾ. ಆಕ್ಚುಲಿ ಈ ಮನೆ ಒಂದು ಬ್ಯಾಂಕ್ ತರಾನೇ ಕಾರ್ಯನಿರ್ವಹಿಸ್ತಾ ಇತ್ತು. ಸೊ ತುಂಬಾ ದುಡ್ಡು ಇಡ್ತಿದ್ರಿಂದ ಇದೊಂದಿಷ್ಟು ಸೆಕ್ಯೂರಿಟಿ ಬೇಕೇ ಬೇಕಿತ್ತು. ಮನೆಯ ಮಧ್ಯದ ಕೋರ್ಟ್ ಯಾರ್ಡ್, ಯಾವುದೇ ಫಂಕ್ಷನ್ ಆಗ್ಲಿ ಅವ್ರ ಫ್ಯಾಮಿಲಿಲಿ ಇಲ್ಲೇ ಮಾಡ್ತಾರೆ ಅಂತ ಹೇಳಿದ್ರು. ಮತ್ತೆ ಈ ರೂಮು ದುಡ್ಡು ಇಡೋದಕ್ಕೆ ಉಪಯೋಗಿಸೋ ಅಂತ ಎರಡು ರೂಮ್ಗಳು, ಒಂದು ರೈಟ್ ಸೈಡ್ ಅಲ್ಲಿ ಇತ್ತು ಮತ್ತೆ ಇನ್ನೊಂದು ಲೆಫ್ಟ್ ಸೈಡ್ ಅಲ್ಲಿ ಇತ್ತು. ಮತ್ತೆ ಮನೆ ಕೆಳಗಿನ ಭಾಗದ ಪ್ರಾಪರ್ಟಿಯಲ್ಲಿ ಇರುವಂತ ಎಲ್ಲ ರೂಮ್ಸ್ ಅನ್ನ ಓನರ್ಸ್ ಈಗ್ಲೂ ಕೂಡ ಅವರ ಹ್ಯಾಂಡ್ ಓವರ್ ನಲ್ಲೇ ಇಟ್ಕೊಂಡಿದ್ದಾರೆ. ಟೂರಿಸ್ಟಿಗೆ ಮೇಲ್ಗಡೆ ಇರುವಂತ ರೂಮ್ಸ್ ಅನ್ನ ಮಾತ್ರ ರೆಂಟ್ ಮಾಡೋದು. ಕೆಳಗಿನ ರೂಮ್ ನಲ್ಲಿ ಅವ್ರು ಈಗ್ಲೂ ಕೂಡ ಬಂದು ಅದನ್ನ ಯೂಸ್ ಮಾಡ್ತಾರಂತೆ. ಇದು ಕಿಚನ್ ಅಲ್ಲಿರುವಂತ ಒಂದು ಬಾವಿ. ಎಂಟರ್ಟೈನ್ಮೆಂಟ್ಗೆ ಅಂತ ಹೇಳಿ ಒಂದಿಷ್ಟು ಗೇಮ್ಸ್ ಅನ್ನ ಕೂಡ ಇಟ್ಟಿದ್ದಾರೆ ಒಂದು ರೂಮ್ ನಲ್ಲಿ. ಸ್ವಲ್ಪ ಹೊತ್ತು ಆಟಾಡಿ ಅಲ್ಲಿಂದ ನಾವು ಸ್ವಿಮ್ಮಿಂಗ್ ಪೂಲ್ ಏರಿಯಾ ನೋಡಿದ್ವಿ. ಮಳೆ ಬರ್ತಾ ಇತ್ತು ಸಾಯಂಕಾಲ, ತಣ್ಣಗಿತ್ತು. ಮತ್ತೆ ಇದಾದ ಮೇಲೆ ನಮ್ಮನ್ನ ದರ್ಬಾರ್ ಹಾಲಿಗೆ ಕರ್ಕೊಂಡು ಹೋದ್ರು. ಅದಂತೂ ತುಂಬಾನೇ ಚೆನ್ನಾಗಿದೆ ಜಾಗ. ಫ್ಯಾಮಿಲಿಯಲ್ಲಿ ಏನೇ ಡಿಸ್ಪ್ಯೂಟ್ ಆಗ್ಲಿ ಎಲ್ಲ ಕೂತು ಮಾತಾಡೋ ಅಂತ ಜಾಗ ಅಂತ ಹೇಳಿದ್ರು. ನೋಡಿ, ಇದೇ ದರ್ಬಾರ್ ಹಾಲ್. ಇಲ್ಲಿ ಸೀಲಿಂಗ್ ಅಂತೂ ತುಂಬಾನೇ ಯುನೀಕ್ ಆಗಿತ್ತು. ವುಡನ್ ಸೀಲಿಂಗು ಮತ್ತೆ ಜೊತೆಗೆ ಅದಕ್ಕೆ ನ್ಯಾಚುರಲ್ ಪೇಂಟ್ ಇಂದ ಮಾಡಿರುವಂತ ಪೇಂಟಿಂಗ್ಸ್ ಅಂತೆ. ಇದನ್ನ ಅವ್ರು ಏನು ರಿನೋವೇಟ್ ಮಾಡಿಲ್ಲ, ಒಂದು ನೂರೈವತ್ತು ವರ್ಷದಿಂದ ಹಾಗೆ ಇತ್ತು. ಮತ್ತೆ ಇದು ಆ ಫ್ಯಾಮಿಲಿಯ ಒಂದು ಫ್ಯಾಮಿಲಿ ಪಿಕ್ಚರ್. ರಾತ್ರಿ ಡಿನ್ನರಿಗೆ ಎಲ್ಲೂ ಹೊರಗೆ ಹೋಗ್ಲಿಲ್ಲ, ಅಲ್ಲೇ ತರ್ಸ್ಕೊಂಡ್ವಿ, ಚೆನ್ನಾಗಿತ್ತು ಅದು ಕೂಡ. ಬೆಳಗ್ಗೆ ಎದ್ದು ಒಂದು ವಿಲೇಜ್ ವಾಕ್, ಸುಮಾರಷ್ಟು ಚೆಟ್ಟಿನಾಡು ಹೌಸಸ್ನ ಎಕ್ಸ್ಪ್ಲೋರ್ ಮಾಡಿದ್ವಿ. ಅಲ್ಲಿಂದ ಬಂದ ತಕ್ಷಣ ಬ್ರೇಕ್ಫಾಸ್ಟ್ ರೆಡಿ ಇತ್ತು. ಕಾಂಟಿನೆಂಟಲ್ ಬ್ರೇಕ್ಫಾಸ್ಟ್, ಇದು ಕೂಡ ಪ್ಯಾಕೇಜ್ ನಲ್ಲೇ ಇನ್ಕ್ಲೂಸಿವ್. ನಾವು ತಗೊಂಡಿದ್ದಂತ ಪ್ಯಾಕೇಜ್ ಬಂದು ಇಬ್ಬರಿಗೆ ಹನ್ನೆರಡು ಸಾವಿರ. ಅದರಲ್ಲಿ ಲಂಚು, ಡಿನ್ನರು ಮತ್ತೆ high tea, snacks, heritage walk ಇದೆಲ್ಲವೂ ಕೂಡ ಇನ್ಕ್ಲೂಸಿವ್ ಆಗಿತ್ತು. ಚೆನ್ನಾಗಿತ್ತು, ವಿತ್ ಲಾಟ್ಸ್ ಆಫ್ ಮೆಮೊರೀಸ್. ಈ ಒಂದು ಟ್ರಿಪ್ ನ ಎಂಡ್ ಮಾಡುವಂತ ಟೈಮು.
ಈ ಪ್ಲೇಸಿಗೆ ಹೋಗಿ ನಮ್ಗೆ ತುಂಬಾನೇ ಖುಷಿ ಆಯ್ತು. ಒಂದು ಟಾಪ್ ವ್ಯೂ ಒಂದು ನೋಡ್ಕೊಂಡು ಹೊರಟ್ಬಿಡೋಣ ಅಂತ ಹೇಳಿ ಮೇಲೆ ಹೋದ್ವಿ. ಮೇಲೂ ಅಷ್ಟೇನೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಈ ವಿಡಿಯೋದಲ್ಲಿ ನಾವು ಒಂದು ಏನ್ಷಿಯಂಟ್ ಎಕ್ಸ್ಪೀರಿಯನ್ಸ್ ನ, ಒಂದು ಹೆರಿಟೇಜ್ ಎಕ್ಸ್ಪೀರಿಯನ್ಸ್ ನ ನಿಮ್ಗೆ ಕೊಟ್ಟಿದೀವಿ. Hope you like it. See in the next vlog. Bye.